ನೆಕ್ಸ್ಟು ಪಾಠ 11, ವೀರ ಅಭಿಮನ್ಯು. ವೀರ ಅಭಿಮನ್ಯು. ಹೊಸ ಪದಗಳು: ಅಭಿಮನ್ಯು, ಪುರಾಣ, ಅರ್ಜುನ, ಕುರುಕ್ಷೇತ್ರ, ಘನಘೋರ, ಭೀಮ, ಧರ್ಮರಾಯ. ಪದಗಳ ಅರ್ಥ: ಯುದ್ಧ ಅಂದರೆ ಕದನ ಅಥವಾ ಸಮರ, ವದನ ಅಂದರೆ ಮುಖ, ಸೇನೆ ಅಂದರೆ ದಂಡು, ಶಂಕೆ ಅಂದರೆ ಸಂದೇಶ, ಮಂಗಳ ಅಂದರೆ ಶುಭವಾದದ್ದು ಅಥವಾ ಶುಭಕರ, ಭೇದಿಸು, ಮುರಿ, ಮರಣ, ಸಾವು, ಪರಾಕ್ರಮ, ಶೌರ್ಯ, ಎರಗು ಅಂದರೆ ನಮಸ್ಕರಿಸು, ನಂದನ ಅಂದರೆ ಮಗ. ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ಉತ್ತರ, ಚಕ್ರವ್ಯೂಹವನ್ನು ರಚಿಸಿದವರು ದ್ರೋಣಾಚಾರ್ಯರು. ಎರಡನೇ ಪ್ರಶ್ನೆ, ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು? ಉತ್ತರ, ಕೌರವರು ಪಾಂಡವರು ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆ ಕಲಿತರು. ಮೂರನೇ ಪ್ರಶ್ನೆ, ಅಭಿಮನ್ಯುವಿನ ತಂದೆಯ ಹೆಸರೇನು? ಉತ್ತರ, ಅಭಿಮನ್ಯುವಿನ ತಂದೆಯ ಹೆಸರು ಅರ್ಜುನ. ನಾಲ್ಕನೇ ಪ್ರಶ್ನೆ, ಕೌರವರಿಗೂ ಪಾಂಡವರಿಗೂ ಯುದ್ಧ ಎಲ್ಲಿ ನಡೆಯಿತು? ಉತ್ತರ, ಕೌರವರಿಗೂ ಪಾಂಡವರಿಗೂ ಯುದ್ಧ ಕುರುಕ್ಷೇತ್ರದಲ್ಲಿ ನಡೆಯಿತು.